ಸ್ನೇಹಿತರೆ, ನಾವಿವತ್ತು ರಿವ್ಯೂ ಮಾಡಲಿದ್ದೇವೆ ಡಿಜಿಟೆಕ್ನ D W M one zero two wireless mic ಅನ್ನ. ನಮ್ಮ ಕಂಟೆಂಟ್ ಕ್ರಿಯೇಟರ್ಸ್ಗೆ ಸ್ಪೆಸಿಫಿಕಲಿ ತುಂಬಾ ಉಪಯೋಗ ಆಗುವಂತಹ ಮೈಕ್ ಇದು. ಸೈಡಲ್ಲಿ ತಿರುಗಿಸಿ ನೋಡಿದ್ರೆ ಇದರ ಎಂ ಆರ್ ಪಿ ಸುಮಾರು ಹನ್ನೊಂದು ಸಾವಿರ ಅಂತ ಹಾಕಿದ್ದಾರೆ. ಇದನ್ನ ನಾನು ಎಷ್ಟಕ್ಕೆ ತಗೊಂಡೆ ಅಂತ ನೋಡ್ಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಬಾಕ್ಸ್ನ ಓಪನ್ ಮಾಡಿದ್ರೆ ಇದರಲ್ಲಿ ನಿಮಗೆ ಎರಡು ಬಾಕ್ಸ್ಗಳು ಕಾಣಿಸುತ್ತೆ. ಇದೆಲ್ಲದರ ಫಂಕ್ಷನ್ ಮುಂದೆ ಹೋಗ್ತಾ ಹೋಗ್ತಾ ಇನ್ನ ಡೀಟೇಲ್ ಆಗಿ ನೋಡೋಣ. ಎಲ್ಲರೂ ಕ್ಯಾಮ್ರಾ ಅಲ್ಲಿ ರೆಕಾರ್ಡಿಂಗ್ ಸರಿಯಾಗಿ ಆಗಲ್ಲ ಅಂತ ಎಲ್ಲ ಕಮೆಂಟ್ಸ್ ಓದಿ ದಿಲ್ ಧಡಕ್ನೆ ದೋ ಪೀಸ್ ಆಗಿತ್ತು. ರಿಟರ್ನ್ ಮಾಡೋಣ ಅಂದ್ರೆ ರಿಪೇರ್ ಪಾಲಿಸಿ ಬಿಟ್ರೆ ರಿಟರ್ನ್ ಪಾಲಿಸಿ ಇಲ್ಲ. ವಾಲ್ಯೂಮ್ ಮಿಡ್ ಲೆವೆಲ್ಗೆ ಅಡ್ಜಸ್ಟ್ ಮಾಡಿ ರೆಕಾರ್ಡ್ ಮಾಡಿ ವಿಡಿಯೋನ ಡೈರೆಕ್ಟ್ ಆಗಿ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಹಾಕಿ ಕೇಳಿದಾಗ ಸೌಂಡ್ ಚೆನ್ನಾಗೇ ಬರುತ್ತೆ ಅಂತ ಗೊತ್ತಾಯಿತು. ಇದೇ ವಿಡಿಯೋದಲ್ಲಿ ಮುಂದೆ ಮುಂದೆ ಹಲವಾರು ಪ್ರಾಡಕ್ಟ್ಸ್ ಜೊತೆ ಟೆಸ್ಟ್ ಮಾಡಿ ಹೇಗೆ ಕೇಳುತ್ತೆ ಅಂತ ನಿಮಗೆ ಡೆಮೋ ತೋರಿಸ್ತೀನಿ. ಅಟ್ಯಾಚ್ ಮಾಡಬಹುದು. ಎಲ್ಲದಕ್ಕಿಂತ ಮೇಲೆ ನೋಡೋದಾದ್ರೆ ಸುಮಾರು ಇಂಡಿಕೇಟರ್ಸ್ ಇದಾವೆ. ಇಷ್ಟು ಫೀಚರ್ಸ್ ಇರೋ ಮೈಕ್ನ ನಾನು ತಗೊಂಡಿದ್ದು
With active noise cancellation level one, level two ಅಲ್ಲಿ, ಲೆವೆಲ್ ತ್ರೀ ಅಲ್ಲಿ, ಲೆವೆಲ್ ಫೋರ್ ಅಲ್ಲಿ ಈ ರೀತಿ ಕೇಳುತ್ತೆ.